ಹಾಯ್, ಹಲೋ, ನಮಸ್ಕಾರ. Welcome back to my channel. ನೀವು ನೋಡ್ತಾ ಇದ್ದೀರಾ Latha Raghu vlogs in Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಪೂರ್ವಿಕಂಗೆ ಒಂದು ಗಿಫ್ಟ್ ಶಾಪ್ ಮಾಡೋದಿತ್ತು, ಅದಕ್ಕೋಸ್ಕರ ಹೊರಗಡೆ ಹೊರಟಿದ್ದೀವಿ. ವಿ ಯೂಶ್ವಲಿ ನಾವು ಎವ್ರಿ ವೆನ್ಸ್ಡೇ ಹೊರಗಡೆ ಹೋಗ್ತೀವಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ನ್ಯಾಕ್ಸ್ ಮತ್ತು ಅಥವಾ ಡಿನ್ನರ್ ಮಾಡಿಕೊಂಡು ನಮಗೆ ಮನೆಗೆ ಏನು ಬೇಕೋ ಅದನ್ನು ಶಾಪ್ ಮಾಡಿಕೊಂಡು ಬರ್ತೀವಿ. ಅದಕ್ಕೆ ಇವಾಗ ಹಾಗೆ ನಾವು ಶಾಪಿಂಗ್ ಹೊರಟಿದ್ದೀವಿ. ಪೂರ್ವಿಗೆ ಏನು ಕೊಡ್ಸೋ ಗಿಫ್ಟ್ ಕೊಡ್ಸೋದಿತ್ತಲ್ಲ, ಶಾಪ್ ಮಾಡ್ಕೊಂಡು ಬರೋಣ ಅಂತ. ನಾವು ಫಸ್ಟು ಎಮ್ ಜಿ ರೋಡ್ಗೆ ಹೋಗಬೇಕಾಗಿತ್ತು, ಬಟ್ ನಾನು ರಘುಗೆ ಹೇಳಿರಲಿಲ್ಲ. ಅವರು ಮಾಲ್ ಕಡೆ ಗಾಡಿನ ಟರ್ನ್ ಮಾಡಿದ್ರು. ಮತ್ತೆ ಇನ್ನೇನು ಆ ಕಡೆ ಹೋಗೋದು ಬಿಟ್ಟು ಮಾಲ್ಗೆ ಹೋಗ್ಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ನಾವು ಮಾಲಲ್ಲಿ ಸ್ವಲ್ಪ ಗ್ರಾಸರೀಸ್ ಎಲ್ಲ ಶಾಪ್ ಮಾಡೋದಿತ್ತು, ಶಾಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮೇನ್ ಪರ್ಪಸ್ ಬಂದಿದ್ದು ವಾಷಿಂಗ್ ಮಿಷಿನ್ ಲಿಕ್ವಿಡು ಬೇಕಾಗಿತ್ತು ಅದಕ್ಕೆ. ಆದರೆ ಮೊನ್ನೆ ತಾನೇ ರೀಸೆಂಟಾಗಿ ನಾನು ಹಬ್ಬಕ್ಕೆ ಎಲ್ಲ ಪರ್ಚೇಸ್ ಮಾಡಿದ್ದೆ. ಬೇಡ, ಬರೀ ಲಿಕ್ವಿಡ್ ಮಾತ್ರ ತೊಗೊಂಡೋಗೋಣ ಅಂತ ಬಂದಿದ್ದು. ನೋಡಿದ್ರೆ ನಾವು ಎಷ್ಟೊಂದು ಶಾಪ್ ಮಾಡಿದ್ದೀವಿ ನೋಡಿ ನೀವೇನೆ. ಈಗ ನಾವು ಡಿಮಾರ್ಟಲ್ಲೇ ಕ್ಯಾಂಡಿ ಮತ್ತು ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ದೀವಿ. ನಾನು ಚೀಸ್ ಪಾಪ್ಕಾರ್ನ್ ತೊಗೊಂಡಿದ್ದೆ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಯಾಕೋ ಇವತ್ತು. ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿತ್ತು ಅಷ್ಟೇ. ಪೂರ್ವಿ ಮ್ಯಾಂಗೋ ಫ್ಲೇವರ್ದು ಮತ್ತು ಚಂದನ್ ಚಾಕೋಬಾರ್ ತೊಗೊಂಡಿದ್ದ. ಮ್ಯಾಂಗೋ ಫ್ಲೇವರ್ ಐಸ್ ಕ್ಯಾಂಡಿ ತುಂಬ ಚೆನ್ನಾಗಿತ್ತು. ನಾನು ಅದಕ್ಕೆ ನಾನೊಂದು ತೊಗೊಂಡೆ. ಇದು ಯಾವುದು, ಇದು ಚೆನ್ನಾಗಿದೆಯಲ್ಲ ಅಂತ ನೋಡಿದೆ. ಕ್ವಾಲಿಟಿ ಅವ್ರದ್ದು ಬ್ರ್ಯಾಂಡ್ ಅದು ಐಸ್ ಕ್ಯಾಂಡಿ ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಮ್ಯಾಂಗೋ ಫ್ಲೇವರ್ದು. ಅದಾದಮೇಲೆ ಪಾಪ್ಕಾರ್ನ್ ಎಲ್ಲ ತಿಂದ್ಕೊಂಡು ನಾವು ಮತ್ತೆ ಈಗ ಕಾರಲ್ಲಿ ನಾನು ಐಸ್ ಕ್ಯಾಂಡಿ ತಿಂತಾಯಿದ್ದೀನಿ. ಐಸ್ ಕ್ಯಾಂಡಿ ತಿಂದ್ಕೊಂಡು ನಾವು ಹಾಗೆ ಎಮ್ ಜಿ ರೋಡ್ಗೆ ಹೊರಟಿದ್ದೀವಿ. ನೆಕ್ಸ್ಟ್ ಈಗ ನಾವು ಪೂರ್ವಿಗೆ ಗಿಫ್ಟ್ ಕೊಡ್ಸೋಣ ಅಂತ ಟಾಯ್ ಶಾಪ್ಗೆ ಹೋಗಿದ್ದೀವಿ.
ನೋಡಿದ್ರಾ?
ನಮಗೆ ಯಾವ್ದು ಇಷ್ಟ ಆಗ್ತಿಲ್ಲ, ನಿನಗೆ ಯಾವ್ದು ಇಷ್ಟ ಆಗಿಲ್ಲ?
ನನಗೂ ಅದು ಇಷ್ಟ ಆಗಿಲ್ಲ.
ನಿನಗೆ ವೆರೈಟಿ ಇಷ್ಟ ಆಯ್ತು ಅಷ್ಟೇ. ನೋಡಿ ಪುರಿ.
ಫಸ್ಟ್ ಶಾಪಲ್ಲಿ ನಮಗೆ ನಾವು ನೋಡ್ತಾ ಇದ್ದಂಥ ಗಿಫ್ಟ್ ಐಟಮ್ ಸಿಗಲಿಲ್ಲ. ನಾವೀಗ ಮತ್ತೆ ಬೇರೆ ಶಾಪಿಗೆ ಬಂದಿದ್ದೀವಿ. ಇಲ್ಲಿ ನಮಗೆ ನೋಡಿದ ತಕ್ಷಣ ಒಂದು ಇಷ್ಟ ಆಯಿತು ಗಿಫ್ಟ್ ಐಟಮು. ಇವಾಗ ನೋಡ್ತಿದ್ದೀರಲ್ಲ ನೀವು, ಇದೇ ಅದು. ಇದೇ ಆ ಸರ್ಪ್ರೈಸ್, ಬೇರೆ ಏನೂ ಅಲ್ಲ, ಟೆಡಿ ಬೇರ್. ಟೆಡಿ ಬೇರ್ ತೊಗೊಬೇಕು ಅಂತ ಹೇಳ್ತಿತ್ತು ಪೂರ್ವಿಗೆ, ಅದಕ್ಕೆ ನಾವು ಅದನ್ನೇ ಗಿಫ್ಟ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಇದೇನು ಗಿಫ್ಟು, ಯಾರು ಕೊಡ್ಸಿದ ಗಿಫ್ಟ್ ಇದು ಅಂತ ನಾನು ವ್ಲಾಗಿನ ಕೊನೆಯಲ್ಲಿ ಹೇಳ್ತೀನಿ, ವೇಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಾವು ಅಲ್ಲಿ ಪೂರ್ವಿಕಂಗೆ ಏನು ಗಿಫ್ಟ್ ಕೊಡಿಸ್ಬೇಕು ಅಂತ ಶಾಪ್ ಮಾಡ್ತಾಯಿದ್ರೆ ನೋಡಿ ಇಲ್ಲಿ ಚಂದನು ನೋಡ್ತಾ ಇದ್ದಾನೆ, ಎಷ್ಟು ಕಾರಿದ್ರೂ ಸಾಲಲ್ಲ ಅವನಿಗೆ, ಅದು ಇದು ಏನು ಅಂತ ಹುಡುಕ್ತಾ ಇದ್ದಾನೆ. ನೆಕ್ಸ್ಟ್ ಈಗ ಫೈನಲಿ ನಾವು ಟೆಡಿ ಬೇರ್ ಶಾಪ್ ಮಾಡಿದ್ದಾಯಿತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಡಿಯೋ ಮನೆಗೆ. ಅದು ನೋಡೋಕೆ ಕ್ಯೂಟಾಗೈತೆ ಕಣ.
ಅದು ಅದು ಏನೋ ಅಲ್ಲೇ ಕೊಳೆ ಮಾಡಕ್ಕೆ thanks ಮಾಡ್ತಿದ್ದೆ.
ಈಗ ನೋಡಿ ಚಂದನ್ನು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಏನು ಹೇಳ್ತಾ ಇದ್ದಾರೆ ಅವನಿಗೆ ಅಂತ.
ಮಾಡ್ಬತ್ತೀಯಾ ಹೇಳು. ಮತ್ತೆ ಉಪಯೋಗಿಸ್ಬೇಕು ಬುದ್ಧಿ ಬೇಡ ಅಂತ ಹೇಳ್ತಾರೆ ಅಂದರೆ ಅದ್ರಲ್ಲಿ ಅರ್ಥ ಇರುತ್ತೆ. ಏನಕ್ಕಾದರೂ ಅದೇನಕ್ಕೆ ಬೇಡ ಅಂತಾರೆ, ಹೋಗ್ಲಿ ಬಿಡು ಇನ್ನೊಂದ್ಸತಿ ಏನೋ ಬೇಡ ಅಂತಾರೆ ಅಂತ ಅನ್ಬೇಕು. ಅದು ಬೇಡ ಅಂದಮೇಲೆ ಸುಮ್ಮನೆ ಆಗಬೇಕು. ಇಲ್ಲ ನಂಗೆ ಅದೇ ಹಂಗೆ ನಾನು ಮಾಡ್ದಂಗೆ ಮಾಡ್ತೀನಿ ಅಂದರೆ.
ಈಗ ಎಮ್ ಜಿ ರೋಡಿನಿಂದ ನಾವು ಹೊರಟಿದ್ದೀವಿ. ರಘು ನಮಗೆ ಗೋಬಿ ಮತ್ತು ಫ್ರೈಡ್ ರೈಸ್ನ ಪಾರ್ಸಲ್ ತರೋಕೆ ಅಂತ ಹೋಗಿದ್ದಾರೆ. ಚಂದನ್ ಡಿಸ್ಟರ್ಬ್ ಮಾಡ್ತಿದ್ಯಾ ಕಣ ನೀನು. ಹಿಂಗೆ ಮಾಡಿದ್ರೆ ಹಾಳಾಗುತ್ತೆ ಅಂತ ನೋಡಿ. ಕೈ ತೆಗಿಯೋ.
Welcome home, my dear teddy bear.
ಈಗ ನಾವು ಡಿನ್ನರ್ನ ಮುಗಿಸ್ಕೊತಾ ಇದ್ದೀವಿ. ಫ್ರೈಡ್ ರೈಸ್ ಮತ್ತು ಗೋಬಿನ ತೊಗೊಂಬಂದಿದ್ದೀವಿ ಪಾರ್ಸಲು. ಇದಾದಮೇಲೆ ನಾನು ಏನು ಶಾಪ್ ಮಾಡ್ಕೊಂಬಂದಿದ್ದೀನಿ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ ಫ್ರೆಂಡ್ಸ್. ಹ್ಞೂ ಹೋಗಿ.
ಹ್ಞೂ.
ಫಸ್ಟ್ ನಾವು ಡಿಮಾರ್ಟಿಂದ ಏನೇನು ಗ್ರಾಸರಿ ಶಾಪ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಇದು Himalaya anti hair fall Bhringraj shampoo. ಇದು ನಾವು ಯೂಸ್ ಮಾಡೋಕ್ಕೆ ಅಂತ ತೊಗೊಂಡಿದ್ದು. ಇದು ಬೈ ಒನ್ ಗೆಟ್ ಒನ್ ಇತ್ತು ಒಂದು, ಇದು ಮತ್ತೊಂದು ಇದು. ನೆಕ್ಸ್ಟ್ ಇದು ಪೂರ್ವಿಗೆ Himalaya baby shampoo. Next as usual ಇದು ಯಾವಾಗಲೂ ಚಂದು ತಗೊಳ್ಳೋ ಬಿಸ್ಕೆಟು. ಯೂಶ್ವಲ್ ಆಗಿ ನಾವು ಡಿಮಾರ್ಟ್ಗೆ ಹೋದರೆ ಈ ಬಿಸ್ಕೆಟ್ ಇದ್ದೇ ಇರುತ್ತೆ.
Nutri Choice.
Next tissue. Next ಇದು ಸಿಲಿಂಡ್ರ್ ಟ್ರಾಲಿ. ಈ ಟ್ರಾಲಿ ಬಂದು ನಾವು ಟೈಲ್ಸ್ ಮೇಲೆಲ್ಲ ಇಟ್ಟರೆ ಸಿಲಿಂಡ್ರದು ತೊಳಿತಾ ಇದ್ದರೆ ಆಚೆ ಕಾಂಪೌಂಡಲ್ಲಿ ನಾನು ಒಂದು ಯೂಸ್ ಮಾಡಿದೆ ಸಿಲಿಂಡ್ರು, ಅದ್ರದ್ದು ಅದ್ರ ಸುತ್ತಲೂ ಮಾರ್ಕ್ ಸುತ್ತ ಮಾರ್ಕ್ ಬರೋದು. ಅದಕ್ಕೋಸ್ಕರ ಈ ಟ್ರಾಲಿ ಮೇಲೆ ಇಟ್ಟರೆ ಅದು ಮಾರ್ಕ್ ಬರಲ್ಲ, ಈಸಿಯಾಗಿ ಮೂವ್ ಮಾಡ್ಬೋದು ತೊಳಿಬೇಕಾದ್ರೆಲ್ಲ ಅಂತ ಇದೊಂದು ಸಿಲಿಂಡ್ರು ಟ್ರಾಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಬಾಡಿ ಲೋಷನ್. ನೆಕ್ಸ್ಟ್ ಇದು ರಿನ್ ಆಲ. ಇದು ಗೆಜ್ಜೆ ಬತ್ತಿ. ಇದು ಪೂರ್ವಿಗೆ ಬಾಟಲ್ಲು, ಒಂದು ಸ್ಕೂಲ್ಗೆ ಒಂದು ಎಕ್ಸ್ಟ್ರಾ ಬಾಟಲ್ ಬೇಕು ಅಂತ ಹೇಳ್ಬಿಟ್ಟು ಪೂರ್ವಿ ತಗೊಂಡಿದೆ ಈ ಬಾಟಲು. ನೆಕ್ಸ್ಟ್ ಇದು ನಾವು ಫೈವ್ ಲೀಟರ್ದು ವಾಷಿಂಗ್ ಮೆಷಿನ್ದು ಲಿಕ್ವಿಡ್ ಡಿಟರ್ಜೆಂಟ್ ತೊಗೊಂಡ್ಬಂದಿದ್ದೀವಿ. ಇದು ಫಸ್ಟ್ ಸತಿ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು. ನೋಡಬೇಕು ಕ್ಲಾತ್ಸ್ ಎಲ್ಲ ಹೆಂಗೆ ವಾಶ್ ಆಗುತ್ತೆ, ಕೊಳೆ ಎಲ್ಲ ಹೆಂಗೆ ಹೋಗುತ್ತೆ ಅಂತ. ನೀವು ಯಾರಾದರೂ ಯೂಸ್ ಮಾಡಿದರೆ ಇದನ್ನು ಹೇಗೆ ಹೋಗುತ್ತೆ ಕೊಳೆ ಎಲ್ಲ ವಾಷಿಂಗ್ ಮಿಷಿನಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇದು ಕಾರಲ್ಲಿ ಇಡೋಕೆ ಅಂತ, ಇನ್ನೊಂದೆಲ್ಲ ಕಾರಲ್ಲಿ ಇಟ್ಟಿದ್ದೀರಾ ಅಲ್ಲಿ, ಇದು ಕಾರಲ್ಲಿ ಇಡೋಕೆ ಅಂತ ಹೇಳ್ಬಿಟ್ಟು ಟಿಶ್ಯೂದು ಪ್ಯಾಕು, ಟಿಶ್ಯೂ ಪ್ಯಾಕು. ಅದಾದಮೇಲೆ ಚಂದು ಬಿಸ್ಕೆಟ್ ತೊಗೊಂಡಿದ್ದೇನೆ. ಇದು ಪೂರ್ವಿ ತಗೊಂಡಿರೋ ಬಿಸ್ಕೆಟು, ಡಾರ್ಕ್ ಫ್ಯಾಂಟಸಿ ಇದು. ಆಮೇಲೆ ಯೂನಿಬಿಕ್ಸ್ದು ಚಂದು ತೊಗೊಂಡಿರೋದು. ಇದು ಇದು ಜಗ್ಗರಿ ಪೌಡರ್, ಇದು ಕಡಲೆ ಬೀಜ. ಇದು ಹೇಗೆ ಚಂದನ್ದು ನ್ಯೂಟ್ರಿಚಾಯ್ಸ್ ಬಿಸ್ಕೆಟ್ ಇರುತ್ತೋ ಅದೇ ಥರ ಇದು ನನ್ನ ಫೇವ್ರೇಟ್. ಇದು ಇದ್ದೇ ಇರುತ್ತೆ ರೆಡಿ ಮಾಡ್ಕೊಂಡ್ರೆ. ಚಿಕ್ಕಿ ಬಾಲ್ ನೋಡ್ರಿ, ನಾನು ಬಾಲ್ ಕೊಡ್ಸಲ್ಲ ಅಂತ ಹೇಳಿದ್ದೆ, ನನಗೆ ಗೊತ್ತೇ ಇಲ್ಲ, ಬಾಲ್ ತೊಗೊಂಡ್ಬಂದಿದ್ದೆ ನೋಡ್ರಿ. ಈಗಲೇ ನಾನು ನೋಡ್ತಾ ಇರೋದು. ಆಮೇಲೆ ಇದು ಒಂದು ಒಂದು ಕಡಾಯಿ. ಈ ಕಡಾಯಿ ಯೂಸ್ ಮಾಡೋಕ್ಕೆ ನನಗೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಕಡಾಯಿ ತೊಗೊಂಡ್ಬಂದೆ. ಈ ನೆಕ್ಸ್ಟ್ ಬಂದು ಈ ಕಡಾಯಿ. ಈ ಕಡಾಯಿ seven hundred six ninety nine, ಒಂದು ರೂಪಾಯಿ ಕಮ್ಮಿ ಸೆವೆನ್ ಹಂಡ್ರೆಡ್.
ನೆಕ್ಸ್ಟ್ ಇದು ಕಿಚನ್ ಟವಲ್ಸು, ಫೇಸ್ ಟವಲ್ಸು, ಏನಕ್ಕಾದ್ರೂ ಯೂಸ್ ಮಾಡ್ಬೋದು. ಮಕ್ಳಿಗೆ ಲಂಚ್ ಬಾಕ್ಸ್ ಕೊಡ್ ಅಲ್ಲಿ ನ್ಯಾಪ್ಕಿನ್ ಆಗಿ ಯೂಸ್ ಮಾಡೋಕ್ಕೂ ಹಾಕ್ಬೋದು. ಬೇಕಾಗಿತ್ತು. ಎಷ್ಟಂದ್ರೂ ಈ ಥರದ್ದು ಫೇಸ್ ಟವಲ್ಲು ಸಾಕಾಗೋದೇ ಇಲ್ಲ, ಅಷ್ಟು ಬೇಕಾಗುತ್ತೆ. ಇದು ಪಾಪ್ಕಾರ್ನು, ಇದು ಬಾರ್ಬಿಕ್ಯೂ ಪಾಪ್ಕಾರ್ನು. ಈ ಪಾಪ್ಕಾರ್ನ್ ಬಂದು ಅವನಲ್ಲಿಟ್ಟರು ಆಗುತ್ತಂತೆ. ನಾನು ಇದು ಫಸ್ಟ್ ಸತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಪಾಪ್ ಪಾಪ್ಕಾರ್ನ್ ತೊಗೊಂಬಂದೆ. ನಾನು ಈ ಇದನ್ನೇ ಫಸ್ಟ್ ಸತಿನೇ ನೋಡಿದ್ದು. ನಾನು ಮಾಮೂಲಿ ಕುಕ್ಕರಲ್ಲಿ ಮಾಡೋವಂಥ ಪಾಪ್ಕಾರ್ನ್, ಆ್ಯಕ್ಟಿವ್ ಪಾಪ್ಕಾರ್ನ್ ಇತ್ತಲ್ಲ, ಆ ಥರದ್ದು ನಾನು ಯೂಸ್ ಮಾಡಿದ್ದೀನಿ. ಇದು ಚಾಕ್ಲೇಟ್ ಫ್ಲೇವರ್ದು, ಚಾಕ್ಲೇಟ್ ಫ್ಲೇವರ್ ಪಾಪ್ಕಾರ್ನ್ ಇದು. ನೆಕ್ಸ್ಟ್ ಬಂದು ಇದು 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 ಬಾತ್ರೂಮ್ ಫ್ರೆಶ್ನರು. ನೆಕ್ಸ್ಟ್ ಇದು ಬಂದು ಬ್ರೂ ಕಾಫಿ. ನಾನು ಬ್ರೂ ಕಾಫಿ ಟ್ರೈ ಮಾಡೋಣ ಈ ಸತಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ನಮ್ಮನೇಲಿ ಫಿಲ್ಟರ್ ಕಾಫಿ ನಾವು ಯೂಸ್ ಮಾಡಲ್ಲ. ಫಸ್ಟ್ ಸತಿ ತೊಗೊಂಬಂದಿದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ. Next toothpaste, next rock salt. ಆಮೇಲೆ ಇದೊಂದು ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಇಷ್ಟು that's all. Next ಬಂದು ಪೂರ್ವಿ ಇದು ಚಿಕ್ಕದೊಂದು ಪರ್ಸ್ ತಗೊಂಡಿದ್ದು ತೊಗೊಂಡಿದ್ದು ನೋಡಿ. ನೆಕ್ಸ್ಟ್ ಬಂದು ಇದು ನ್ಯಾಪ್ಕಿನ್. ನೆಕ್ಸ್ಟ್ ಬಂದು ಬಿಸ್ಕೆಟ್. ನೆಕ್ಸ್ಟ್ ಬಂದು ಒಂದು ಬಾತ್ ಟವಲ್. ಇದರ ಪ್ರೈಸ್ ಬಂದು ತ್ರೀ ಫಾರ್ಟಿ ನೈನ್.
ಅಷ್ಟೇ.
ನೆಕ್ಸ್ಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಟೆಡಿ ಬೇರ್. ಈ ಟೆಡಿ ಬೇರ್ ಬಂದು ಪೂರ್ವಿ ರಕ್ಷಾಬಂಧನ್ಗೆ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೊಟ್ಟಿದ್ರಲ್ಲ ಅವ್ರ ಬ್ರೋಸ್ ಎಲ್ಲ, ಅವ್ರ ಬ್ರೋಸ್ ಕೊಟ್ಟಿರೋ ಗಿಫ್ಟಲ್ಲಿ ಇದನ್ನ ಪರ್ಚೇಸ್ ಮಾಡ್ತು. ಅದು ಪೂರ್ವಿಗಂತೂ ತುಂಬ ಖುಷಿ ಆಗ್ಬಿಡ್ತು ಇದನ್ನ ನೋಡಿ. ಅಲ್ವಾ ಪೂರ್ವಿ? ಏನು ಮಾತಾಡು.
ಹ್ಞೂ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Have a good day. ನೋಡಿ ಸಾಕು.